ಈಗ ಹಲಸು ಮಾವಿನ ಹೊತ್ತಿನಲ್ಲಿ ಆ ಪರಿಮಳವನ್ನು ಹೊಂತದೆ ಈ ಹಾಲು. ಎಮ್ಮೆಗಳು ಹೊರದೇಶದ ತಳಿಗಳಲ್ಲ, ನಮ್ಮ ಭಾರತೀಯ ತಳಿಗಳು.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಮುರುಳ್ಯ ಗ್ರಾಮದ ಅಲೆಕ್ಕಾಡಿ ನೀರುಡೇಲು ಎನ್ನುವಂಥ ಸ್ಥಳದಲ್ಲಿದ್ದೇವೆ. ಅಕ್ಷಯ ಆಳ್ವವರ ಮನೆ ಮತ್ತು ತೋಟ ಇರುವಂಥದ್ದು. ವಿಶೇಷವಾಗಿ ಈ ಮಲೆನಾಡು ಗಿಡ್ಡ ದೇಸಿ ಗೋತಳಿಯ ಸಂರಕ್ಷಣೆ ಮತ್ತು ಸಂವರ್ಧನೆ ದೃಷ್ಟಿಯಿಂದ ಒಂದು ಆಂದೋಲನ ಆರಂಭಗೊಂಡಿದೆ. ಕಳೆದ 3 ವರ್ಷಗಳಿಂದ ಅಕ್ಷಯ್ ಆಳ್ವವರು ಸುಮಾರು 25ಕ್ಕೂ ಹೆಚ್ಚು ಮಲೆನಾಡು ಗಿಡ್ಡ ತಳಿಗಳನ್ನು ಬೆಳೆಸ್ತಾ ಇದ್ದಾರೆ, ಸಾಕ್ತಾ ಇದ್ದಾರೆ. ಆ ಮೂಲಕ ಅವರು ಇತರಿಗೆ ಕೂಡ ಪ್ರೇರಣೆಯಾಗಿ ಇತರ ಅನೇಕರು ಕೂಡ ಈ ಒಂದು ಹೈನುಗಾರಿಕೆಯನ್ನು ನಡೆಸ್ತಾ ಇದ್ದಾರೆ. ಒಂದು ಬಹಳ ಮುಖ್ಯವಾದ ಈ ಸಂರಕ್ಷಣೆ ಮತ್ತು ಸಂವರ್ಧನೆಯ ಉದ್ದೇಶವನ್ನು ಇಟ್ಟುಕೊಂಡು ಒಂದು ವಾಟ್ಸಪ್ ಗ್ರೂಪನ್ನು ಕೂಡ ಮಾಡಿ ಅದು ಇನ್ನಷ್ಟು ಜನಕ್ಕೆ ಪಸರಿಸಿ ನೂರಾರು ಮಂದಿ ಒಂದು ಕಡೆ ಸೇರಿ ಒಂದು ಕಾರ್ಯಕ್ರಮ ಕೂಡ ಆಯೋಜನೆಯಾಗಿದೆ. ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಬಹಳ ಮುಖ್ಯವಾಗಿ ಈ ಒಂದು ದೇಸಿ ಗೋತಳಿ ಏನಿದೆ, ಮಲೆನಾಡು ಗಿಡ್ಡ ಏನು ಅಳಿವಿನಂಚಿಗೆ ಹೋಗ್ತಾ ಇದೆ, ಅದು ಮತ್ತೆ ಅದನ್ನು ಸಂರಕ್ಷಣೆ ಮತ್ತು ಸಂವರ್ಧನೆ ಯಾವ ರೀತಿ ಮಾಡಬೇಕು ಎನ್ನುವ ಅವರ ಕಳಕಳಿಯ ಉದ್ದೇಶ ಏನಿದೆ ಅದು ಏನು ಎನ್ನುವುದನ್ನು ಅರಿಯೋಣ. ಅದರ ಜೊತೆಗೆ ಅವರ ಮಲೆನಾಡು ಗಿಡ್ಡ ಗೋತಳಿ ಅವರು ಹೇಗೆ ಸಾಕ್ತಾ ಇದ್ದಾರೆ ಆ ಕುರಿತು ಮಾಹಿತಿಯನ್ನು ಕೂಡ ಪಡೆಯೋಣ. ಬನ್ನಿ. ನಮ್ಮ ಜೊತೆ ಈಗ ಸ್ವತಃ ಅಕ್ಷಯ ಆಳ್ವ ಅವರೇ ಇದ್ದಾರೆ. ಈ ಮಲೆನಾಡು ಗಿಡ್ಡ ಏನು ಸಂರಕ್ಷಣೆ ಮತ್ತು ಸಂವರ್ಧನೆಯ ಒಂದು ಕಳಕಳಿಯನ್ನು ಇಟ್ಟುಕೊಂಡು ಕಾರ್ಯವನ್ನು ಮಾಡಿದವರು. ಆ ಬಳಿಕ ಒಂದಷ್ಟು ಕೃಷಿಕ ಮಿತ್ರರು ಅವರ ಜೊತೆಯಾಗಿದ್ದಾರೆ. ಏನು ಇದರ ಉದ್ದೇಶ ಎಲ್ಲವನ್ನು ಕೂಡ ಅವರ ಹತ್ರ ಕೇಳೋಣ. ಅಕ್ಷಯಣ್ಣ ನಮಸ್ತೆ.
ನಮಸ್ತೆ.
ಮನೆ ಮನೆಗಳಲ್ಲಿ, ಊರು ಊರುಗಳಲ್ಲಿ ದೇಸಿ ಏನು ಗೋವುಗಳ ಲೋಕ ಇದ್ದಂಥ ಒಂದು ಕಾಲ ಇತ್ತು. ಆ ಬಳಿಕ ಜರ್ಸಿ ದನಗಳು ಬರಲಿಕ್ಕೆ ಆರಂಭ ಆಯಿತು. ಈಗ ಮತ್ತೆ ಮಲೆನಾಡು ಗಿಡ್ಡ ಎನ್ನುವಂಥ ಒಂದು ದೇಸಿಯ ತಳಿ ಏನಿದೆ ಅದರ ಮೂಲಕ ಒಂದು ಆಂದೋಲನ ಕೂಡ ಮಾಡಲಿಕ್ಕೆ ಹೊರಟ್ರಿ. ನೀವು ಎಷ್ಟು ಸಮಯದಿಂದ, ಎಷ್ಟು ಕಾಲದಿಂದ ಈ ಒಂದು ಮಲೆನಾಡು ಗಿಡ್ಡ ತಳಿಗಳನ್ನು ಬೆಳೆಸ್ತಾ ಇದ್ರಿ, ಸಾಕ್ತಾ ಇದ್ರಿ?
ನಾನು ಸಾಧಾರಣ ಒಂದು 3 ವರ್ಷ ಆದದ್ದಷ್ಟೇ ನಾನೀಗ ಅದನ್ನು ಸ್ಟಾರ್ಟ್ ಮಾಡಿ. ನನಗೆ ನಾವು ಸಹ ಜರ್ಸಿ ಸಾಕಿ ಜರ್ಸಿಯ ಬಗ್ಗೆ ಇಂಪ್ರೆಸ್ ಆಗಿ ಅದರಲ್ಲಿ ನಾವು ಅಧಿಕ ಹಾಲು ಸಿಗ್ತದೆ, 100 ದನ ಸಾಕುವುದಕ್ಕಿಂತ ಒಂದು ದನ ಸಾಕುವುದು ಒಳ್ಳೆಯದು, ಅದರ ಗೊಬ್ಬರ ಶ್ರೇಷ್ಠ, ಹಾಗೆ ಅದು ತುಂಬ ಗೊಬ್ಬರ ಮಾಡ್ತದೆ ಮತ್ತು ಹಾಲು ತುಂಬ ಕೊಡ್ತದೆ ಅಂತ ಹೇಳುವಂಥ ಪ್ಲಸ್ಗಳನ್ನೇ ನಾವು ತಲೆಯಲ್ಲಿ ಇಟ್ಟುಕೊಂಡು ಕಾಣದ ಲೋಕದಲ್ಲಿ ಕತ್ತಲೆಗೆ ನುಗ್ಗಿದಾಗೆ ನುಗ್ಗಿಬಿಟ್ಟೆವು. ಅದರೊಳಗೆ ನೋಡುವಾಗ ಅದು ಜರ್ಸಿ ಅಷ್ಟು ಸುಲಭದ ವಿಷಯ ಅಲ್ಲ. ಯಾಕೆಂತ ಹೇಳಿದ್ರೆ ಅದಕ್ಕೆ ಲೇಬರ್ನ ಸಮಸ್ಯೆ ಜಾಸ್ತಿ ಆಗ್ತದೆ, ತಿನ್ನುವ ಪ್ರಮಾಣ ಜಾಸ್ತಿ ಇದೆ ಅದಕ್ಕೆ. ಮತ್ತೆ ಇನ್ನೊಂದು ಕೊಡುವಂಥ ಹಾಲಿನಲ್ಲಿ ಶ್ರೇಷ್ಠತೆ ಇಲ್ಲ ಅದರದ್ದು, ನಾವು ಸ್ವತಃ ಅನುಭವಿಸಿದ್ದೇವೆ. ಯಾಕೆಂತ ಹೇಳಿದ್ರೆ A2 milk ಮತ್ತು A1 milk ಅಂತೇಳಿ. ಆದರೆ ವಿದೇಶಿಯರು ನಮ್ಮ A2 milk ನಿಜವಾಗಿ A1 milk ಆಗಬೇಕಾದ್ದು, ಅದನ್ನು ಅವರ ತಳಿಯನ್ನು ವೈಭವೀಕರಿಸುವ ಉದ್ದೇಶದಿಂದ ಅದನ್ನು A1 ಮಾಡಿದರು, ಇದು A2 ಮಾಡಿದರು. ಆದರೆ ಈ A2 ಮಿಲ್ಕಿನಲ್ಲಿರುವಂತಹ ಸಾರ ಮತ್ತು ಔಷಧೀಯ ಗುಣಗಳು ಇವುಗಳೆಲ್ಲ ನಮ್ಮ ಈ ಮತ್ತೆ ಆ ದನದಲ್ಲಿ ಇರುವಂತಹ ತುಪ್ಪದಲ್ಲಿ, ಬೆಣ್ಣೆಯಲ್ಲಿ, ಸೆಗಣಿಯಲ್ಲಿ, ಗೋಮೂತ್ರದಲ್ಲಿ, ಅದರ ಮೈಯಲ್ಲಿ, ಅದರ ಉಸಿರಿನಲ್ಲಿ, ಪ್ರತಿಯೊಂದರಲ್ಲಿಯೂ ಸಹ ಮನುಷ್ಯನನ್ನು ಬದುಕಿಸುವಂತಹ ಶಕ್ತಿ, ಮನುಷ್ಯನ ಆರೋಗ್ಯವನ್ನು ವೃದ್ಧಿಸುವಂತಹ ಶಕ್ತಿ ಅದರಲ್ಲಿ ಇದೆ ಅಂತ ಹೇಳುವಂಥದ್ದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ವೈಜ್ಞಾನಿಕವಾಗಿ ಪ್ರೂವ್ಡ್ ಆದಂತಹ ಒಂದು ವಿಚಾರಗಳು.
ಆ ವಿಚಾರಗಳೇ ನಿಮಗೆ ಪ್ರೇರಣೆ ಆಯಿತು.
ಹೌದು, ನಾನು ಫಸ್ಟಿಗೆ ನಾನು ಸಹ ಅದನ್ನು ಒಪ್ಪುತ್ತಿರಲಿಲ್ಲ, ಸುಮ್ಮನೆ ಇದೆಲ್ಲ ಹೇಳುವುದು ಇದೆಲ್ಲ. ಮತ್ತೆ ನನಗೆ ಆರಂಭಿಕ ಹಂತದಲ್ಲಿ ಆಸಕ್ತಿ ಹೇಗೆ ಬಂತು ಅಂತ ಹೇಳಿದರೆ, ರಾಘವೇಶ್ವರ ಭಾರತಿ ಸ್ವಾಮೀಜಿಯವರದ್ದು ಗೋ ಅಭಿಯಾನ ನಡೆಯಿತು. ಅದರಲ್ಲಿ ಒಂದು ದೊಡ್ಡ ದೊಡ್ಡ ಕೋಡಿನದ್ದು, ದೊಡ್ಡ ದೊಡ್ಡ ಭುಜಗಳದ್ದು, ದೊಡ್ಡ ದೊಡ್ಡ ಹಸುಗಳು, ಇದು ಚಿಕ್ಕ ಚಿಕ್ಕ ಹಸುಗಳು, ಇದನ್ನೆಲ್ಲ ನೋಡುವಾಗ ನನಗೆ ಮೊದಲಿಂದ ಹಸುವಿನಲ್ಲಿ ಭಾರಿ ಆಸಕ್ತಿ, ಜಾನುವಾರುಗಳಲ್ಲಿ.
ಮೊದಲು ಎಷ್ಟು ಹಸು ಸಾಕ್ತಾ ಇದ್ರಿ?
ನಾವು ನನ್ನ ಬಾಲ್ಯದಲ್ಲಿ, ನನ್ನ ತಂದೆಯವರ ಕಾಲದಲ್ಲಿ ನಾವು ಸಾಧಾರಣ 16-17 ಮಲೆನಾಡು ಗಿಡ್ಡಗಳು ಕರಿತಿದ್ದೆವು. ಮತ್ತೆ ಮಧ್ಯದಲ್ಲಿ ನಮಗೆ ಇದೆಲ್ಲ ಉಪದ್ರ ಆಗ್ತದೆ, ಪಕ್ಕದವರ ತೋಟಕ್ಕೆ ಹೋಗ್ತದೆ, ಮತ್ತೆ ಅದಿದು ರಗಳೆ ಆಗ್ತದೆ, ಒಂದೇ ಸಾಕು ಅಂತ ಹೇಳುವ ಉದ್ದೇಶದಿಂದ ಜರ್ಸಿ ತಗೊಂಡೆವು. ಅದು ಒಂದರಲ್ಲಿ ನಿಲ್ಲಿಸಲಿಲ್ಲ, ಅದನ್ನು ಸಹ 7, 8, 10 ಎಲ್ಲ ಸಾಕ್ತಿದ್ದೆವು ನಾವು. ಮತ್ತೆ ನಾನು ಆ ಅಭಿಯಾನದಲ್ಲಿ ನೋಡಿ ಆಗುವಾಗ ನನಗೆ ಇದೇನೋ ಇದೆ ಇದರಲ್ಲಿ ಅಂತ ಹೇಳುವಂಥದ್ದು ನನಗೆ ಮನವರಿಕೆ ಆಯಿತು ಅವರ ಅಭಿಯಾನ. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಜನ ಹೋಗ್ತಿದ್ರು, ಮತ್ತೆ ಅವರು ಹೋಗುವಲ್ಲೆಲ್ಲ ಅದನ್ನು ನೋಡ್ತಿದ್ರು, ಅದರ ಚಂದ, ಅದರ ರೂಪ, ಮತ್ತೆ ಅವರು ಹೇಳ್ತಾ ಇರುವಂಥ ವಿಷಯಗಳನ್ನು ಇದನ್ನು ನೋಡುವಾಗ ಸತ್ಯ ಅಂತ ಅನಿಸು. ಮತ್ತೆ ನಾನು ಒಂದು ದಿವಸ ಸಂಜೆ ನಮ್ಮ ಪ್ರಸನ್ನ ಭಟ್ ಸರ್ನ ಮನೆಗೆ ಹೋದೆ. ಹೋಗುವಾಗ ಅವರಲ್ಲಿ ಚಿಕ್ಕ ಚಿಕ್ಕದು ನಾನು ಹೇಳಿದೆ, ಇದು ಯಾಕೆ ನಿಮಗೆ, ಇದು ಸುಮ್ಮನೆ ನಿಮಗೆ ಒಂದು ಕಟ್ಟಿಕೊಂಡು ಆರಾಮದಲ್ಲಿ ಇರ್ಬೋದಲ್ಲ. ಅಲ್ಲ, ಅದು ಹಾಗೆ ಅಲ್ಲ, ಅದರಲ್ಲಿ ಈ ಥರ ಎಲ್ಲ ವಿಷಯಗಳಿದ್ದಾವೆ, ನಮಗೆ ಇದು ಸುಲಭ ಆಗ್ತದೆ. ಎಲ್ಲಿಗಾದ್ರೂ ಹೋಗೋದಿದ್ರೆ ಸಹ ನಮಗೆ ಅಷ್ಟು ದೊಡ್ಡ ಸಮಸ್ಯೆ, ಕರುವನ್ನು ಬಿಟ್ಟು ಹೋದರೆ ಅದಕ್ಕೆ ಕೆಚ್ಚಲು ನೋವು ಯಾವುದು ಬರುವುದಿಲ್ಲ, ಕರುವಿಗೂ ಹಾಲು ಎಕ್ಸೆಸ್ ಆಗುದಿಲ್ಲ. ಮತ್ತೆ ಅದರದ್ದು 5 ಲೀಟ್ರ್ ತಗೊಳ್ಳೋದು, ಇದರದ್ದು 1 ಲೀಟ್ರ್ ತಗೊಳ್ಳೋದು, ಮತ್ತೆ ಅದರ ವಿಶೇಷ ಗುಣಗಳನ್ನೆಲ್ಲ ನನಗೆ ಅವರು ಎಕ್ಸ್ಪ್ಲೇನ್ ಮಾಡಿದರು. ಮತ್ತೆ ನೋಡುವಾಗ ನಾನು ಇವತ್ತಿನಿಂದ ನಾನು ಸಹ ಒಂದು ಕಟ್ಟಬೇಕು ಅಂತೇಳಿ ಜರ್ಸಿಯ ಮಧ್ಯದಲ್ಲಿ ಒಂದು ತಂದು ಕಟ್ಟಿದೆ.
ಆಯ್ತು.
ಕಟ್ಟಿ ಕ್ರಮೇಣ ಜರ್ಸಿಯನ್ನು
ಆ ಒಂದು ಇದ್ದದ್ದು ಈಗ ಎಷ್ಟಾಗಿದೆ?
ಈಗ 27ರವರೆಗೆ ಆಗಿದೆ ನನಗೆ ಸಂಖ್ಯೆಯಲ್ಲಿ. ಒಂದು 3 ವರ್ಷಕ್ಕಿಂತ ಹಿಂದೆ ಒಂದು 4ನೇ ಕರುವಾದಂಥ ಒಂದು ದನವನ್ನು ತಂದೆ, ಅದಕ್ಕೆ ಒಂದು 7-8 ಕರು ಆಗಿದೆ ಈಗ. ಕರುಗಳು ನನ್ನ ಪುಣ್ಯದಲ್ಲಿ ಸಾಧಾರಣ 3-4 ಕರುಗಳು ಹೆಣ್ಣೆ ಹಾಕಿತು, ಈಗ ಒಂದು ಗಂಡು ಕರು ಹಾಕಿದೆ ಅಷ್ಟೇ. ಮತ್ತೆ ಕೆಲವರೆಲ್ಲ ನನಗೆ ಸಾಕ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಕೊಟ್ಟವರು ಅನೇಕ ಮಂದಿ ಇದರಲ್ಲಿ ಇರುವಂಥದ್ದೆಲ್ಲ ಕಸಾಯಿಗೆ ಹೋಗುವಂಥದ್ದು ಅಥವಾ ಬೇಡದೆ ಇರುವಂಥದ್ದೆಲ್ಲ. ಅದು ಈಗ ನೋಡುವಾಗ ನಮ್ಮಲ್ಲಿ ಚಂದ ಚಂದ ಆಗಿದೆ, ನಮ್ಮ ಆರೈಕೆಯಲ್ಲಿ ಅದು ಚೆನ್ನಾಗಿ ಆಗಿದೆ.
ವೀಕ್ಷಕರೇ, ಅಕ್ಷಯ್ ಆಳ್ವರು ಈ ಮಲೆನಾಡು ಗಿಡ್ಡ ತಳಿಗಳನ್ನು ಸಾಕಲಿಕ್ಕೆ 4 ಹಟ್ಟಿಗಳನ್ನು ಇಟ್ಟುಕೊಂಡಿದ್ದಾರೆ. ಈ ಒಂದು ಹಟ್ಟಿಯಲ್ಲಿ ಈಗ ಅವರಿದ್ದಾರೆ.
ಏನು ಈ ಮಲೆನಾಡು ಗಿಡ್ಡ ತಳಿಯ ವಿಶೇಷತೆ ಏನು ಆಳ್ವರೆ?
ದೇವರ ಒಂದು ನಮಗೆ ಸೃಷ್ಟಿಯಲ್ಲಿ ಒಂದು ಅದ್ಭುತವಾದಂತಹ ಮನುಷ್ಯನಿಗೆ ಕೊಟ್ಟಂತಹ ಕೊಡುಗೆ ಅಂತ ಹೇಳಿದ್ರೆ ಈ ಮಲೆನಾಡು ಗಿಡ್ಡ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆಂತ ಹೇಳಿದ್ರೆ ಉಳುಮೆಗೆ ರೈತ ಮಿತ್ರ. ಈಗ ನಮಗೆ ಉಳುಮೆಯ ವಿಚಾರ ತಕೊಂಡಾಗ ಸಹ ನಾವು ಅದನ್ನು ಅದ್ಭುತ ಅಂತಲೇ ಹೇಳ್ಬೋದು. ಘಟ್ಟದ ಮೇಲಿನ ಕಡೆಯವರು ಸಹ ಹಳ್ಳಿಕಾರು, ಕಿಲ್ಲಾರಿ ಇದನ್ನೆಲ್ಲ ಅಮೃತಮಾಲೆಲ್ಲ ಉಳುಮೆ ತಳಿಗಳು ಅಂತೇಳಿ ಅದಕ್ಕೆ ಶ್ರೇಷ್ಠತೆಯನ್ನು ಕೊಟ್ಟಿದ್ರು. ಆದರೆ ಈ ಮಲೆನಾಡು ಗಿಡ್ಡಗಳು, ಹೋರಿಗಳು ಆ ಘಟ್ಟದ ಮೇಲೆ ಪ್ರವೇಶ ಮಾಡಿದ ಕೂಡಲೇ ಇವಕ್ಕೆ ಸುಸ್ತು ಎಂಬುದೇ ಕಾಣುವುದಿಲ್ಲ ಅಂತ ಹೇಳುವುದು ಅವರ ಅಭಿಪ್ರಾಯ. ಅಂದ್ರೆ ಅವರ ಮಧ್ಯಾಹ್ನ 2 ಗಂಟೆವರೆಗೆ ಇದು ಉಳುಮೆ ಮಾಡಿದ್ರೆ ಸಹ ಇವುಗಳ ಮುಖದಲ್ಲಿ ಯಾವುದೇ ಬೇಸರ, ಸುಸ್ತು ಕಾಣುವುದಿಲ್ಲ. ಹಾಗೆ ಉಳುಮೆಯಲ್ಲಿ ಸಹ ಯೋಗ್ಯವಾದಂಥದ್ದು. ಮತ್ತೆ ಕಾಡು ಮೇಡುಗಳನ್ನ ಮೇದು ಇವುಗಳು ಔಷಧಿಯನ್ನ ನಮಗೆ ಮನುಷ್ಯನಿಗೆ ಏನು ಬೇಕೋ ಅದಕ್ಕೆ ಏನು ಬೇಕೋ ಅಂತಹ ಔಷಧಿಗಳ ಸಸ್ಯಗಳನ್ನೇ ಮೇದು, ಅಂತಹ ಚಿಗುರುಗಳನ್ನೇ ಮೇದು ಅದರ ಹಾಲಿನಲ್ಲಿ ಸುರಿಸುವಂತಹ ಅಮೃತವನ್ನು ಸುರಿಸುವಂತಹ ಒಂದು ವಿಶೇಷ ಶಕ್ತಿಯುಳ್ಳಂತಹ ತಳಿಗಳಿವು.
ಈ ಜರ್ಸಿ ದನದ ತಳಿ ಹಾಲಿಗೂ ಮತ್ತು ಈ ದನಗಳ ಹಾಲಿಗೂ ಏನು ವ್ಯತ್ಯಾಸ ಇದೆ?
ಮತ್ತೆ ಅದು ಪರಿಮಳದಲ್ಲಿ ಗೊತ್ತಾಗ್ತದೆ ನಿಮಗೆ. ಈ ದನದ ಹಾಲಿನ ಪರಿಮಳ ಮತ್ತು ವಿಶೇಷತೆ ಒಂದು ಒಂದು ಪೂಜನೀಯವಾದಂಥದ್ದು ಮತ್ತು ಒಂದು ನಮಗೆ ಸೇವಿಸುವಾಗಲೇ ಅದನ್ನೊಂದು ಒಂದು ವಿಶೇಷವಾದಂತಹ ಹಾಲು ಅಂತೇಳಿ ನಮಗೆ ಅದು ರುಚಿಯಲ್ಲಿ ನಾವು ಕಂಡುಹಿಡಲಿಕ್ಕೆ ಆಗ್ತದೆ ಎಲ್ಲರಿಗೆ ಸಹ. ಮತ್ತೆ ಜರ್ಸಿಯ ದನದ ಹಾಲು ಅದೊಂದು ಹಾಲು ಬಿಳಿ ಒಂದು ದ್ರವ ಅಂತ ಹೊರತು ಬೇರೆ ಏನು ಅದರಲ್ಲಿ ಸತ್ವಗಳು ಇಲ್ಲ ಅಂತ ಹೇಳುವಂಥದ್ದು ನಮಗೆ.
ಬಹುಶಃ ನೀವು ಆಗ ಹೇಳ್ತಾ ಇದ್ರಿ ಯಾವುದೋ ಸೀಸನಿಗೆ ಆ ಸೀಸನ್ ಈಗ ಒಂದು ಪರಿಮಳ ಇರ್ತದೆ ಅಂತ.
ಹಾ ಹೌದು. ಈಗ ಮೊದಲಿನ ಕಾಲ, ಈಗ ಎಲ್ಲರೂ ರೈತಾಪಿ ವರ್ಗದಿಂದಲೇ ಬಂದವರು, ನಗರ ಪ್ರದೇಶದಲ್ಲಿದ್ದವರು ಸಹ ಇಲ್ಲಿ ಹಳ್ಳಿಯಲ್ಲಿದ್ದವರು ಸಹ, ಅವರು ಸಹ ಮೊದಲು ಮಲೆನಾಡು ಗಿಡ್ಡದ ಹಾಲು ತಕೊಂಡೇ ಮತ್ತೆ ಇದಕ್ಕೆ ಬಂದ ಸೀಸನ್ನ ಆಧಾರದಲ್ಲಿ ಈಗ ಹಲಸು ಮಾವಿನ ಹೊತ್ತಿನಲ್ಲಿ ಆ ಪರಿಮಳವನ್ನು ಹೊಂತದೆ ಈ ಹಾಲು, ಕಾಸರ್ಕನ ಕಾಯಿ ಬಿಡುವಂತ ಹೊತ್ತಿನಲ್ಲಿ ಆ ಪರಿಮಳ. ಹಾಗಂತ ಹೇಳಿದ್ರೆ ಪ್ರಕೃತಿಗೆ ಮತ್ತು ಈ ಗಿಡ್ಡ ತಳಿಗಳಿಗೆ ನಿಖರವಾದಂತಹ ಸಂಪರ್ಕ ಇದೆ ಅಂತ ಹೇಳುವಂಥದ್ದು. ಮತ್ತೆ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಈ ಮಲೆನಾಡು ಗಿಡ್ಡದಲ್ಲಿ ಮಾತ್ರ ವಿಶೇಷ ಬಣ್ಣ, ವಿಶೇಷ ರೂಪ, ವಿಶೇಷ ಆಕಾರಗಳು, ದೊಡ್ಡದು ಸಣ್ಣದು, ಮತ್ತೆ ಭುಜ ಇರುವಂಥದ್ದು, ಭುಜ ಇಲ್ಲದಿರುವಂಥದ್ದು, ಕಪ್ಪು ಬಿಳುಪು, ಕೆಂಪು, ಬಿಳಿ, ಮತ್ತೆ ಸ್ವರ್ಣ ಕಪಿಲ, ಶ್ವೇತ ಕಪಿಲ, ತಾಮ್ರ ಕಪಿಲ, ಮತ್ತೆ ಇನ್ನೆ ಬೂದು ಬಣ್ಣ, ಯಾವುದೇ ಕೆಂಪು ಗೆಂದೆ ಬಣ್ಣ, 9 ನಮೂನೆಯ ಕಪಿಲಗಳನ್ನೇ ಇದರಲ್ಲಿ ವರ್ಗೀಕರಣೆ ಮಾಡಿದ್ದಾರೆ. ಮತ್ತೆ ಇತರ ಬಣ್ಣಗಳು ಸಹ, ಪ್ರತಿ ಒಂದು ಬಣ್ಣಗಳು ಸಹ ಅದರದೇ ಆದಂತಹ ಶ್ರೇಷ್ಠತೆಯನ್ನು ಹೊಂದಿದ್ದಾವೆ. ಯಾವ ಜಾನುವಾರಿನಲ್ಲಿಯೂ ಸಹ ನಮಗೆ ಇಷ್ಟೊಂದು ಬಣ್ಣಗಳನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈಗ ಗೀರನ್ನೇ ನೋಡಿ, ಗೀರನ್ನು ನೋಡುವಾಗ ನೀವು ಏನಂತ ಹೇಳಿದ್ರೆ ಗೀರಲ್ಲಿ ಕೆಂಪು ಹೆಚ್ಚಾಗಿ ಕಾಣ್ತಾ ಬರ್ತದೆ, ಕೆಲವಕ್ಕೆ ಕೆಂಪು ಬಿಳುಪು ಇರ್ತದೆ, ಅಥವಾ ಕೆಲವು ರೇರ್ ಆಗಿ ಬಿಳಿ ಇರ್ತದೆ. ಅದು ಬಿಟ್ಟು ಬೇರೆ ಬಣ್ಣಗಳನ್ನ ಹುಡುಕ್ಲಿಕ್ಕೆ ಈಗ ಕಾಂಕ್ರೀಟ್ ನೋಡಿದ್ರೆ ಬಿಳಿ ಬಣ್ಣ ಅಥವಾ ಒಂದು ಸ್ಲೇಟ್ ಬಣ್ಣ, ಅದು ಕಾಂಕ್ರೀಟ್. ಹಳ್ಳಿಕಾರ ಅಂತ ಹೇಳಿದ್ರೆ ಬಿಳಿ. ಈ ಮಲೆನಾಡು ಗಿಡ್ಡಗಳು ಕಂಗೊಳಿಸ್ತದೆ. ನಮಗೆ ಯಾವ ಬಣ್ಣವನ್ನು ಬೇಕಾದರೂ ಸಾಕಬಹುದು.
ಸರಿ, ಈಗಾಗಲೇ ಹೇಳಿದ್ರಿ 26ಕ್ಕಿಂತ ಅಧಿಕ ಏನು ಗೋವುಗಳು ನಿಮ್ಮಲ್ಲಿ ಇದೆ ಅಂತ.
ಹೌದು
ಈ ಗೋವುಗಳೊಂದಿಗೆ ನಿಮ್ಮ ದಿನಚರಿ ಹೇಗಿರ್ತದೆ ಬೆಳಗ್ಗಿಂದ?
ಹೌದು. ನಾನು ಬೆಳಿಗ್ಗೆ ಒಂದು 3:30ರಿಂದ 4 ಗಂಟೆ ಒಳಗೆ ನಾನು ಏಳ್ತೇನೆ. ಎದ್ದು ನಾವೆಲ್ಲ ಹಟ್ಟಿಯಲ್ಲಿ ಬಿಡುದು ದನಗಳನ್ನ. ರಾತ್ರಿ ಅದಕ್ಕೆ ಬಂಧನ ಇಲ್ಲ.
ರಾತ್ರಿ ಬಿಟ್ಟು ಬಿಡುದು ಹಸುಗಳನ್ನು, ಅದು ಅದರಷ್ಟಕ್ಕೆ ಮಲಗಿಕೊಂಡು. ಯಾಕೆ ಅಂತ ಹೇಳಿದ್ರೆ ಈ ಮಲೆನಾಡು ಗಿಡ್ಡಗಳು ಸಂಘಜೀವಿ, ಅದು ಒಂದೊಂದಾಗಿ ಇರ್ಲಿಕ್ಕೆ ಇಷ್ಟಪಡುವುದಿಲ್ಲ. ಅವು ಮಲಗುವುದು ಸಹ ಅಷ್ಟು ಚಂದ. ಎಲ್ಲ ಗುಂಪು ಕಟ್ಟಿ ಒಂದು 10-15 ಇದ್ರೆ ಸಹ ಒಂದು ಸಣ್ಣ ವೃತ್ತಾಕಾರವನ್ನು ಮಾಡಿಕೊಳ್ತವೆ ಅವು. ಮಾಡಿಕೊಂಡು ಅದರೊಳಗೆ ಮಲಗ್ತವೆ ಅವು. ಆದ್ದರಿಂದ ಬೆಳಿಗ್ಗೆ ಎದ್ದ ಕೂಡಲೇ ನಾನು ಅದನ್ನೆಲ್ಲ ಅದು ಕರೆದ ಕೂಡಲೇ ಅದರದರ ಜಾಗಕ್ಕೆ ಬಂದು ನಿಲ್ತವೆ. ನಿಲ್ತ ಕೂಡಲೇ ಅಲ್ಲಿಗೆ ಒಂದು ಸಂಕಲ ಚೈನ್ ಸಿಕ್ಕಿಸುವಂಥದ್ದು ಮಾತ್ರ ಕೆಲಸ. ಮತ್ತೆ ನಾವು ಕರೆಯುವ ಹಸುಗಳನ್ನು ಕಟ್ಟಿಕೊಳ್ತೇವೆ, ಉಳಿಕೆದನ್ನು ಬಿಟ್ಟುಕೊಂಡೇ ಇರ್ತವೆ ಅವು. ತಿನ್ಲಿಕ್ಕೆ ಹಾಕುವಾಗ ಸಹ ಬಿಟ್ಟುಕೊಂಡೇ ಇರ್ತವೆ. ಮತ್ತೆ ಎಲ್ಲದಕ್ಕೆ ಸಹ ತಿನ್ಲಿಕ್ಕೆ ಹಾಕ್ಲಿಕ್ಕೆ ಉಂಟು. ಬೆಳಿಗ್ಗೆ ಹೊಟ್ಟೆ ತುಂಬ ಕೊಟ್ಟು ಮತ್ತೆ ಹಾಲು ಕರೆಯುವುದು, ಹಾಲು ಕರೆದು ಮತ್ತೆ ನಾನೇ ಕರೆಯುವುದು, ಬೇರೆ ಯಾರು ಕರೀಲಿಕ್ಕೆ ಇಲ್ಲ, ನಾನೇ ಕರೆದು ಇದು ವ್ಯವಸ್ಥೆ ಮಾಡ್ತೇನೆ.
ನೀವೇ ಕರೀತಾ ಇದ್ರಲ್ಲಿ? ಓಕೆ, ಆಹಾರ,
ಆಹಾರ ನಾವು ಹುಲ್ಲು, ಮತ್ತೆ ಒಂದು ಗೋಧಿ ಬೂಸ, ಮತ್ತೆ ಸ್ವಲ್ಪ ಎಳ್ಳಿಂಡಿ. ಈಗ ಸ್ವಲ್ಪ ಬೇಸಿಗೆಯ ಸಮಸ್ಯೆ ಆದ್ದರಿಂದ ನಾವು ಸ್ವಲ್ಪ ಸೈಲೇಜನ್ನು ಯೂಸ್ ಮಾಡ್ತಾ ಇದ್ದೇವೆ, ಜೋಳದಂಟನ್ನು. ಹಾಗೆ ಬೆಳಿಗ್ಗೆ ಹೊತ್ತಿಗೆ, ಬೆಳಿಗ್ಗೆ ಎಲ್ಲದಕ್ಕೂ ಸೈಲೇಜ್ ಈಗ ಕೊಡ್ತಾ ಇದ್ದೇವೆ. ಹಾಗೆ ಕಾಯಿಲೆ ಇಷ್ಟರವರೆಗೆ ನಮ್ಮಲ್ಲಿ ಬಂದದ್ದು ಭಾರಿ ಕಮ್ಮಿ, ಕಾಯಿಲೆ ಯಾವುದು ಬರಲಿ.
ಈ ಕಾಯಿಲೆಗಳ ಸಮಸ್ಯೆ ಏನಾದರೂ ಇದೆಯಾ?
ಮತ್ತೆ ಕೆಚ್ಚಲು ನೋವು ಅಂತ ಅದ್ಭುತವಾದಂಥ ಹಾಲು ಅದರಲ್ಲಿ 1-1.5 ಲೀಟರ್ 2 ಲೀಟರ್ ಒಳಗಿರೋದ್ರಿಂದ ಕೆಚ್ಚಲು ಬಾವು ಬರುವಂಥ ಸಮಸ್ಯೆಗಳು ಕಮ್ಮಿ. ಮತ್ತೆ ಜ್ವರ ಬಂದರೆ ಸಹ ಒಳ್ಳೆ ಮೆಣಸು ಅದು ಇದು ಅಂತ ಹಳ್ಳಿ ಮದ್ದಿನಲ್ಲಿ ಸಾಮಾನ್ಯವಾಗಿ ಕಮ್ಮಿ ಆಗ್ತದೆ. ಡಾಕ್ಟರನ್ನು ಕರೆಯುವಂಥ ಪ್ರಮೇಯಗಳು ಬರುವುದು ಇಲ್ಲ. ಮತ್ತೆ ಕ್ಯಾಲ್ಸಿಯಂ ಸಮಸ್ಯೆಗಳು ಅದು ಇದು, ಅದು ಗುಡ್ಡೆ ನಾವೀಗ ಎಲ್ಲವನ್ನು ಗುಡ್ಡೆಗೆ ಬಿಡುವಂತಹ ಪ್ರಮೇಯ ಇದೆ. ಆದ್ದರಿಂದ ಯಾವುದೇ ಕ್ಯಾಲ್ಸಿಯಂ ಮತ್ತೆ ಕರು ಹಾಕುವಾಗ ಸಹ ಅಷ್ಟೇ, ನಾವು ಅದರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಅದೇ ಕರು ಹಾಕ್ತದೆ, ಅದೇ ಕರು ಜಗಿತದೆ, ತಿಂತದೆ, ಅದರಷ್ಟಕ್ಕೆ ಆರೈಕೆ. ನಾವು ಅದನ್ನು ಮುಟ್ಲಿಕ್ಕೆ ಹೋಗುವಂತ ಪರಿಸ್ಥಿತಿ ಕಮ್ಮಿ. ಅದು ನಾನು ಶುರು ಮಾಡಿದ್ದೇ 3 ವರ್ಷ ಆದದ್ದಷ್ಟೇ. ಹಾಗೆ ನಾನು ಮತ್ತೆ ತಂದ ಮೇಲೆ ಅಂತ ವಿಶೇಷವಾಗಿ ಮಾರಾಟ ಮಾಡಲಿಲ್ಲ, ಕೆಲವರು ಆಸಕ್ತರಿಗೆ ಕೇಳಿದವರಿಗೆ ಕೊಟ್ಟಿದ್ದೇನೆ ಅಷ್ಟೇ.
ಅಳುವರೆ, ಬಹುಶಃ ಎಲ್ಲ ಈ 26 ದನಗಳಿಗೂ ಕೂಡ ಒಂದೊಂದು ಹೆಸರು ಇಟ್ಟಿರ್ಬೇಕಲ್ಲ, ಏನು ಈಗ ಇಲ್ಲಿ ಕಾಣ್ತಾ ಇರುವಂಥದ್ದೆಲ್ಲ ಏನಿದೆ?
ಹೌದು ಹೌದು. ಅವನು ನಮ್ಮ ಬ್ರೀಡಿಂಗಿನ ಬುಲ್.
ಹಾಂ,
ಇವಳ ಹೆಸರು ಹಂಸಿ ಅಂತೇಳಿ, ಇವಳು ನಂದಿನಿ ಅಂತ ಹೇಳಿ, ಇವಳು ಕಾವೇರಿ ಅಂತ ಹೇಳಿ ಮುಖದಲ್ಲಿ ಬೊಟ್ಟಿ, ಇವಳು ಭದ್ರ ಅಂತೇಳಿ, ಇವಳು ಸೀತಾ, ಇವಳು ಗೀತಾ, ಮತ್ತೆ ಇದು ಕಾಳಿ, ಮತ್ತೆ ಇದು ಕಪಿಲ, ಮತ್ತೆ ಇದು ಇದರ ಹೆಸರು ನನಗೆ ಬರುವುದಿಲ್ಲ. ಮತ್ತೆ ಈ ಮಲೆನಾಡು ಗಿಡ್ಡದಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಅದರಲ್ಲಿ ಒಂದು ಈ ದೇಸಿ ಭಾರತ ದೇಶದ ಗೋವುಗಳಲ್ಲಿ ವಿಶೇಷತೆ, ಬೆನ್ನ ಹಿಂದೆ ಒಂದು ಶ್ರೀಚಕ್ರದ ಇದು ಇರ್ತದೆ ಅಂತ ಹೇಳಿ ಹೇಳ್ತಾರೆಲ್ಲ. ಹಾಗೆ ನೋಡಿ, ಅದು ವೈಬ್ರೇಷನ್ ಇದೆ ದನಗಳಲ್ಲಿ, ಈ ಭಾರತ ದೇಶದ ಗೋತಳಿಗಳಲ್ಲಿ. ನೋಡಿ, ಕೈ ನಾವು ಏನು ಮಾಡದಿದ್ರು ಅಲ್ಲಾಡ್ತದೆ ಅದು. ಇದು ಜರ್ಸಿಯಲ್ಲಿ ಬರುವುದಿಲ್ಲ.
ಇದು ಶ್ರೀಚಕ್ರ ಅಂತ ಹೇಳ್ತಾರೆ ಅದಕ್ಕೆ. ಆ ವೈಬ್ರೇಷನ್ ಅದೊಂದು ವಿಶೇಷತೆ ಅದರದ್ದು. ಮತ್ತು ಎಲ್ಲರೂ ಹೇಳ್ತಾರೆ ಹಾಲು ಕರೆಯುವಾಗ ಹಾಯ್ತದೆ, ಒದೀತದೆ. ನಮ್ಮಲ್ಲಿ ಇಲ್ಲಿಯವರೆಗೆ ಇಷ್ಟು ಹಾಲು ಕರಿತೇವೆ. ಜರ್ಸಿ HF ಅನ್ನು ಯಾವ ರೀತಿ ಮಣೆ ಇಟ್ಟು ಕೂತ್ಕೊಂಡು ಕರೀತಾರೋ ಅದೇ ಕ್ರಮದಲ್ಲಿ ನಾವು ಸಹ ಮಣೆ ಇಟ್ಟುಕೊಂಡು ಕೂತು ಕರೆದು ಏಳುವಂಥ ಕ್ರಮ. ತಾಮ್ರ ಕಪಿಲ ಇದು. ಕಣ್ಣಿನಿಂದ ಬಾಲದ ತುದಿಯಿಂದ ಹಿಡಿದು ಮೂಗಿನವರೆಗೆ ಕಣ್ಣು, ರೆಪ್ಪೆ, ಪಾದ, ಗೊರಸು ಎಲ್ಲವೂ ಒಂದೇ ಬಣ್ಣ ಇದರದ್ದು. ಇದೇ ಕಲರ್, ಮೊಲೆ, ಕೆಚ್ಚಲು ಎಲ್ಲಿಯೂ ಒಂದು ಡಾಟ್ ಸಹ ಮಿಕ್ಸ್ ಇಲ್ಲ. ಆದ್ದರಿಂದ ಅದು ತಾಮ್ರ ಕಪಿಲ ಅಂತ ಹೇಳ್ತಾರೆ. ಹೂವಿಗೆ ನಾನು ಮಲೆನಾಡು ಗಿಡ್ಡ ಆರಂಭಿಸುವಾಗ ತಂದಂತಹ ದನ ಇದು. ಭಾರತ ದೇಶದ ಗೋತಳಿಗಳಲ್ಲಿ ಎಮ್ಮೆ ತಳಿಗಳು ಸಹ ಮಹತ್ತರವಾದಂತಹ ಪಾತ್ರವನ್ನು ಪಡೆದಿದೆ. ಎಮ್ಮೆಗಳು ಹೊರದೇಶದ ತಳಿಗಳಲ್ಲ, ನಮ್ಮ ಭಾರತೀಯ ತಳಿಗಳು. ಆದ್ದರಿಂದ ಮೊದಲಿನ ಕಾಲದಲ್ಲಿ ಹಾಲಿಗೆ ಮಲೆನಾಡು ಗಿಡ್ಡಗಳನ್ನು ಸಾಕ್ತಿದ್ರು. ಅಧಿಕ ಹಾಲು ಬೇಕಾದವರು, ತುಪ್ಪ ಬೇಕಾದವರು, ಮಜ್ಜಿಗೆ ಬೇಕಾದವರು ಎಮ್ಮೆಗಳನ್ನು ಸಾಕ್ತಿದ್ರು, ಹಾಲು ಜಾಸ್ತಿ. ಈಗಿನಾಗೆ ಜರ್ಸಿ ಸಾಕುವ ಪದ್ಧತಿ ಇರಲಿಲ್ಲ, ಜರ್ಸಿ ತಳಿಗಳು ಸಹ ಇರಲಿಲ್ಲ.
ಅಕ್ಷಯ ಆಳ್ವವರು ತಾನು ಏನು ಸಾಕಾಣಿಕೆ ಮಾಡ್ತಾ ಇರುವಂಥ ಈ ಮಲೆನಾಡು ಗಿಡ್ಡ ತಳಿಗಳ ಬಗ್ಗೆ ಒಂದು ಸುದೀರ್ಘವಾದ ಮತ್ತು ಅವರ ಅನುಭವದ ವಿವರಣೆಗಳನ್ನು ನೀಡಿದ್ದಾರೆ. ಆದರೆ ಅವರು ಇದನ್ನು ಸಾಕುವುದರ ಜೊತೆಗೆ ಈ ಅವರ ಮಿತ್ರರೆಲ್ಲ ಸೇರಿ ಈ ಒಂದು ಸಂವರ್ಧನೆ ಮತ್ತು ಸಂರಕ್ಷಣೆ, ಸಂರಕ್ಷಣೆ ಮತ್ತು ಸಂವರ್ಧನೆ ಈ ಒಂದು ಕಾನ್ಸೆಪ್ಟ್ನಲ್ಲಿ ಈಗ ಮುಂದುವರೆದಿದ್ದಾರೆ. ಆ ಕುರಿತು ಕೂಡ ನಾವು ಮಾತಾಡ್ತಾ ಇದ್ದೇವೆ. ನಮ್ಮೊಂದಿಗೆ ಅವರೊಂದಿಗೆ ಸಾಥ್ ನೀಡ್ತಾ ಇರುವಂತಹ ಮತ್ತೋರ್ವ ಕೃಷಿಕ ಮತ್ತು ಸಹಕಾರಿ ಧುರೀಣ ಪ್ರಸನ್ನ ಎಣ್ಮೂರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ವೀಕ್ಷಕರಿಗೆ ಎಲ್ರಿಗೂ ನಮಸ್ತೆ.
ಬಹುಶಃ ಒಂದು ಒಳ್ಳೆ ಒಂದು ಅಭಿಯಾನದ ರೀತಿಯಲ್ಲಿ ಇದು ಮುಂದುವರಿತಾ ಇದೆ. ಏನು ತಾವು ಹೈನುಗಾರಿಕೆ ಮಾತ್ರ ಮಾಡೋದಲ್ಲ, ಈ ಒಂದು ಮಲೆನಾಡು ಗಿಡ್ಡ ಸಾಕುವುದನ್ನು ಒಂದು ಅಭಿಯಾನದ ರೀತಿಯಲ್ಲಿ ಮುಂದುವರಿಸಿಕೊಂಡು ಸಂವರ್ಧನೆ ಮಾಡುವ ನಿಟ್ಟಿನಿಂದ ನಾನು ಅದರ ಬಗ್ಗೆ ಮಾತ್ರ. ಅದಕ್ಕಿಂತ ಮುಂಚೆ ಬಹುಶಃ ಈಗ ನಾವೀಗೆಲ್ಲ ನೋಡಿದ್ದೇವೆ ಅಕ್ಷಯ ಆಳ್ವರ ಮನೆಯಲ್ಲಿ, ಇದಕ್ಕೆ ಸಂಬಂಧಪಟ್ಟಾಗ ಈ ಗೊಬ್ಬರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಕೊಡಿ.
ಈ ಮೊದಲು ಈ ಪಾರಂಪರಿಕ ಕೃಷಿಗಳಲ್ಲಿ ನಾವು ಉಪಯೋಗಿಸಿದ್ದದ್ದು ಮಲೆನಾಡು ಗಿಡ್ಡ ಅಥವಾ ಮಲೆನಾಡು ಜೊತೆಯಲ್ಲಿರುವಂಥ ಎಮ್ಮೆ, ಇವುಗಳ ಗೊಬ್ಬರಗಳು ನಾವು ಉಪಯೋಗಿಸ್ತಾ ಇದ್ದವು. ಈ ರಾಸಾಯನಿಕ ಗೊಬ್ಬರ ನಮ್ಮಲ್ಲಿ ಹಸಿರು ಕ್ರಾಂತಿಯಿಂದ ಹುಟ್ಟಿಕೊಟ್ಟದ್ದಷ್ಟೇ ಹೊರತು ಅದರ ಮೊದಲು ನಮ್ಮಲ್ಲಿ ಯಾರು ಬಳಸ್ತಿರಲಿಲ್ಲ. ಅದರಿಂದ ಅಧಿಕ ಇಳುವರಿ ಬಂತು, ಅಧಿಕ ಇಳುವರಿಯ ತೋಟಗಳು ಬಂತು, ಕೃಷಿ ಎಲ್ಲ ತರಕಾರಿ ಪ್ರತಿಯೊಂದು ಕೂಡ ಬಂತು. ಅದಕ್ಕೆ ರಾಸಾಯನಿಕವನ್ನೇ ಬಳಸಿ ನಮ್ಮ ಭೂಮಿ ಹಾಳಾಗಿತ್ತು. ನಾವು ವಿಶೇಷವಾಗಿ ದೇಶಿ ದನಗಳ ಜೊತೆಗೆ ವಿದೇಶಿ ದನಗಳು HF ಜರ್ಸಿಗಳನ್ನ ಕೂಡ ಸಾಕಿದವರು. ಸಾಮಾನ್ಯ 1970ನೇ ಇಸ್ವಿಯಿಂದ ನಮ್ಮಲ್ಲಿ ವಿದೇಶಿ ದನಗಳು ಬಂದಿತ್ತು. ಆಗ ನಮಗೆ ಇದರ ಒಳಿತು ಕೆಡಕು ನಮಗೆ ಗೊತ್ತಿರಲಿಲ್ಲ. ಅದಕ್ಕೆ ಇಳುವರಿಯ ಹಾಲಿಗೆ ಬೇಕಾಗಿ ಅದನ್ನೇ ಸಾಕಿಕೊಂಡಿದ್ದಿದ್ದು. ಆದರೆ ಅದರ ಜೊತೆಗೆ ಮಲೆನಾಡು ಗಿಡ್ಡ ಕೂಡ ನಮ್ಮಲ್ಲಿ ನಾವು ಅದನ್ನು ಬಿಟ್ಟಿರಲಿಲ್ಲ. ಹಾಗೆಯೇ ಇತ್ತೀಚಿನ ಒಂದು 10 ವರ್ಷಗಳಿಂದ ಈಗಾಗಲೇ ಅಕ್ಷಯರು ಹೇಳಿದಾಗ ರಾಘವೇಶ್ವರ ಭಾರತಿ ಸ್ವಾಮಿಗಳ ಸ್ಫೂರ್ತಿಯಿಂದ ನಾವು ಕೂಡ ಅದನ್ನೇ ಸಾಕಬೇಕು ಅನ್ನೋ ದೃಷ್ಟಿಯಿಂದ 10 ವರ್ಷಗಳಿಂದ ಮಲೆನಾಡು ಗಿಡ್ಡವೇ ಇರುವಂಥದ್ದು. ನನ್ನ ತೋಟಕ್ಕೆ ಅಥವಾ ನಮ್ಮ ಇಡೀ ಭೂಮಿಗೆ ಸಂಬಂಧಪಟ್ಟಾಗೆ ನಾವು ಇತ್ತೀಚೆಗೆ ಉಪಯೋಗಿಸುವಂಥದ್ದು ಮಲೆನಾಡು ಗಿಡ್ಡ ದನಗಳ ಹಟ್ಟಿ ಗೊಬ್ಬರ ಮತ್ತು ಸ್ಲರಿ ಗೊಬ್ಬರಗಳನ್ನು ನಾವು ಉಪಯೋಗ ಮಾಡ್ತಾ ಇರುವಂಥದ್ದು. ನಾನು ಮಲೆನಾಡು ಗಿಡ್ಡವನ್ನು ವಿಶೇಷವಾಗಿ ಸಾಕುವುದು ಯಾಕೆ ಅಂತ ಹೇಳಿದರೆ ಹಾಲಿನ ಬಗ್ಗೆ ಮತ್ತು ಗೊಬ್ಬರದ ಬಗ್ಗೆ. ಯಾವುದೇ ಅದರಲ್ಲಿ ಕಮರ್ಷಿಯಲ್ ಆ್ಯಕ್ಟಿವಿಟೀಸಿಗೆ ನಾನು ಮಾಡುವಂಥದ್ದಲ್ಲ. ಅಗತ್ಯ ಬಿದ್ದರೆ ವಿಭೂತಿ ಮಾಡುವಂಥದ್ದು, ಬೆರಣಿ ಮಾಡುವಂಥದ್ದು ಇದನ್ನು ಮಾಡ್ತೇವೆ ಅಷ್ಟೇ ಹೊರತು ಬೇರೆ ಏನನ್ನು ಮಾಡ್ತಾ ಇಲ್ಲ. ಸುಮಾರು 10-20 ನಡೆ ಜಾನುವಾರುಗಳಿದ್ದಲ್ಲಿ ಹಟ್ಟಿಯ ಅಭಾವಗಳು ಮತ್ತು ಮೇವಿನ ಹೊರಗೆ ಸಿಗುವಂಥ ಮೇವಿನ ಅಭಾವದಿಂದ ಬೇಕಾಗಿ ಅದನ್ನು ಕಡಿಮೆ ಮಾಡಿದ್ದೇನೆ. 10, 12 ಅಥವಾ 15 ತನಕ ನನ್ನ ಇರ್ತದೆ. ಕೃಷಿಗೆ ಉತ್ಕೃಷ್ಟ ಗೊಬ್ಬರ ಅಂತ ಹೇಳಿದರೆ ಹಟ್ಟಿ ಗೊಬ್ಬರ ಮತ್ತು ದೇಸಿ ದನಗಳ ಸರಿ ಗೊಬ್ಬರ, ಗೊಬ್ಬರ ಗೀಸನ್ನು ಕೂಡ ಇದೆ ನನ್ನಲ್ಲಿ. ಹಾಗೆ ಸ್ಲರಿ ಗೊಬ್ಬರವನ್ನು ಮಾಡ್ತಾ ಇದ್ದೇನೆ. ರೊಟೇಟಿವ್ ಆಗಿ ನನ್ನ ತೋಟಕ್ಕೆ ಹಾಕ್ತಾ ಇದ್ದೇನೆ. ನಾನು ಗಮನಿಸಿದ ಹಾಗೆ ಫಸಲಿನ ಏರುಪೇರುಗಳು ಕಡಿಮೆ. ನಾವು ದೇಶಿ ಗೊಬ್ಬರಗಳನ್ನು ಅಥವಾ ಈ ಮಲೆನಾಡು ಗಿಡ್ಡ ದನಗಳನ್ನು ಹಾಕಿದರೆ ಫಸಲಿನ ಏರುಪೇರು ಕಡಿಮೆ. ಹಾಗೆಯೇ ಸಿಕ್ಕಾಪಟ್ಟೆ ರಾಸಾಯನಿಕವನ್ನು ಬಳಸಿದವನಲ್ಲ ನಾನು ಮೊದಲು. HF ದನಗಳ ಗೊಬ್ಬರಗಳು, ದೇಶಿ ದನಗಳ ಗೊಬ್ಬರ ಜೊತೆಗೆ ರಾಸಾಯನಿಕ ಬಳಸಿಕೊಂಡಿದ್ದೆ. ವರ್ಷ ಹೋದಾಗ ಇತ್ತೀಚಿನ 10 ವರ್ಷಗಳಿಗೆ ರಾಸಾಯನಿಕದ ಬಳಕೆಯನ್ನು ಕಡಿಮೆ ಮಾಡಿದ್ದೇನೆ. ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷ ಅದನ್ನು 100ಕ್ಕೆ 100 ಬಿಡುವಂಥ ಸ್ಥಿತಿಯಲ್ಲಿ ನಾನಿದ್ದೇನೆ. ಆದರೆ ಕೆಲವು ಅಡಿಕೆ ಸಂಬಂಧಪಟ್ಟಾಗಿ ನಾವು ರಾಸಾಯನಿಕ ಅಲ್ಪ ಸ್ವಲ್ಪ ಕೊಡಬೇಕು, ವಿಜ್ಞಾನಿಗಳ ರೀತಿಯಲ್ಲಿ ನಾವು ಕೊಡಬೇಕಾಗ್ತದೆ, ಇಲ್ಲ ಆ ಬೆಳೆ ಬರುವುದಿಲ್ಲ. ಆದರೆ ಆ ಬೆಳೆಯ ಬರಬೇಕಿದ್ರೆ ದೇಶಿ ದನದ ಗೊಬ್ಬರಗಳನ್ನು ಹಾಕಿದರೆ ಖಂಡಿತವೇ ನಾವು ಸಿಗುವಂಥ ಬೆಳೆಯಲ್ಲಿ ಅದರ ತೂಕವೂ ಜಾಸ್ತಿ ಬರ್ತದೆ. ಆಮೇಲೆ ಒಳ್ಳೆಯ ಕ್ವಾಲಿಟಿ ಅಡಿಕೆ ಕೂಡ ಬರ್ತದೆ. ಲೆಕ್ಕ ಹಾಕಿದರೆ ಅಡಿಕೆಯಲ್ಲಿ ಬೇರೆ ಬೇರೆ ವಿಧಗಳಿದೆ. ಈಗ ನಾವಿಲ್ಲಿ ನೋಡುವಾಗ ಒಳ್ಳೆ ಅಡಿಕೆ, ಆಮೇಲೆ ಅದರಲ್ಲಿ ಬರುವಂಥ ಸಿಪ್ಪೆಕೋಟು, ಪಟೋರ, ಕರಿಗೋಟು, ಈ ಅಂಶಗಳು ತುಂಬ ಕಡಿಮೆ ಇರ್ತದೆ. ನಮಗೆ ಒಳ್ಳೆ ಅಡಿಕೆ ಜಾಸ್ತಿ ಸಿಗ್ತದೆ. ಹಾಗೆ ದೇಶೀ ಗೊಬ್ಬರದಷ್ಟು ಅಥವಾ ದೇಶೀ ದನದ ಗೊಬ್ಬರದಷ್ಟು ಉತ್ಕೃಷ್ಟವಾದ ಬೇರೆ ಏನೂ ಇಲ್ಲ ಅಂತ ನಾನು ಹೇಳುವಂಥದ್ದು.
ಎಸ್. ಇನ್ನೊಂದು ಮನುಷ್ಯನ ಅನಾರೋಗ್ಯಕ್ಕೆ ಸಂಬಂಧಪಟ್ಟಾಗಿ ಒಂದು ಔಷಧೀಯ ರೀತಿಯಲ್ಲಿ ಇದರ ಹಾಲಿರ್ಬೋದು ಅಥವಾ ಇತರ ಉತ್ಪನ್ನಗಳು ಯಾವ ರೀತಿ ಪರಿಣಾಮವನ್ನು ಬೀರ್ತದೆ ಅಂತ.
ಅದು ಕೂಡ ನೀವು ಕೇಳಿದ್ದು ಬಹಳ ಒಳ್ಳೆಯದಾಯಿತು. ವಿಶೇಷವಾಗಿ ನಾವು ನೋಡಿಕೊಳ್ಳಬೇಕಾದ ಏನು ಅಂತ ಹೇಳಿದರೆ ಔಷಧೀಯ ಗುಣಗಳು. ನನಗೆ 10 ವರ್ಷದಿಂದ ಮೊದಲು ಯಾವತ್ತು ನೋಡಿದರೂ ಏನೂ ಆಹಾರ ತಗೊಂಡು ಕೂಡ ಒಂಥರ ಹೊಟ್ಟೆಯೊಳಗೆ ಉರಿ, ಗ್ಯಾಸ್ಟ್ರಿಕ್ ಟ್ರಬಲ್ ಅಂತ ಹೇಳ್ತೇವೆ, ಆ ರೀತಿಯಲ್ಲಿ ನಮಗೆ ತುಂಬ ತೊಂದರೆ ಇತ್ತು. ಯಾವ ಔಷಧಿ ತಗೊಂಡು ಕೂಡ ಕಡಿಮೆ ಆಗ್ತಿರ್ಲಿಲ್ಲ. ದೇಶಿ ದನದ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಉಪಯೋಗಿಸಿದ ಮೇಲೆ ಆ ಬಾಧೆಯೇ ನನಗಿಲ್ಲ, ನಮ್ಮ ಮನೆಯಲ್ಲಿ ಯಾರಿಗೂ ಇಲ್ಲ. ಮತ್ತು ನಾವು ಅದನ್ನು ವಿಪರೀತವಾಗಿ ಸೇವನೆ ಮಾಡುವಂಥದ್ದಿಲ್ಲ, ಹಿತಮಿತವಾಗಿ ಸೇವನೆ ಮಾಡ್ತೇವೆ. ತುಪ್ಪ ಇದನ್ನು ರೆಗ್ಯುಲರ್ ನಾವು ಯೂಸ್ ಮಾಡ್ತೇವೆ. ಇನ್ನು ವಿಶೇಷ ಅಂತ ಹೇಳಿ ಎಷ್ಟು ದಿವಸ ಇಟ್ಟರೂ ಕೂಡ ಅದು ಕೆಡೋದಿಲ್ಲ, ತುಪ್ಪ ಅಷ್ಟು ಚೆನ್ನಾಗಿರ್ತದೆ. ಮತ್ತು ಔಷಧೀಯ ಗುಣಗಳು ಬೇರೆ ಬೇರೆ, ಆ ತುಪ್ಪವನ್ನು ತಲೆಗೆ ಬಳಸೋದ್ರಿಂದ, ಕಣ್ಣಿನ ಮೇಲೆ ಹಾಕುವುದರಿಂದ, ಕಿವಿಗೆ ಹಾಕುವುದರಿಂದ, ತಿನ್ನುವುದರಿಂದ ಬೇರೆ ಬೇರೆ ನಮಗೆ ನಮ್ಮ ಶರೀರಕ್ಕೆ ಬರುವಂಥ ಕಾಯಿಲೆಗಳು. ಉದಾಹರಣೆ ತಲೆನೋವು, ತಲೆಗೆ ತುಪ್ಪ ಹಾಕಿದರೆ ತಲೆನೋವೇ ಬರುವುದಿಲ್ಲ. ಕೂದಲು ಬಹುಶಃ ನಾನು 61ನೇ ವರ್ಷದ, ನನ್ನ ಕೂದಲು ಹೆಚ್ಚು ಹೋಗಿಲ್ಲ, ತುಂಬ ಬೆಳ್ಳೆಗೂ ಇನ್ನೂ ಕೂಡ ಆಗಲಿಲ್ಲ.
ಹೌದು ಹೌದು.
ಈ 10 ವರ್ಷದ ಪ್ರಯೋಜನ. ನಾವು ಬಾಲ್ಯದವರಿದ್ದಾಗ ನಮ್ಮಲ್ಲಿ ದೇಶಿ ದನಗಳಿದ್ದದ್ದು. ಒಂದು ಸಾಮಾನ್ಯ 20-25 ವರ್ಷಗಳ ಕಾಲ ನಾವು ವಿದೇಶಿ ದನಗಳ ಜೊತೆ ಒಡನಾಟ ಅಧಿಕ ಇಳುವರಿ ಡಿಪೋಗೆ ತಗೊಂಡು ಹಾಲು ಹಾಕ್ಲಿಕ್ಕೆ ಬೇಕಾಗಿ ಹೆಸರು ಬರಬೇಕು, ನಮಗೆ ಒಳ್ಳೆ ಹಾಲು ಹಾಕಬೇಕು ಅಂತ ಹೇಳುವ ದೃಷ್ಟಿಯಿಂದ ಹಾಲಿಗೆ ಬೇಕಾಗಿ ಸಾಕಿದ್ದಷ್ಟೇ ಹೊರತು ಬೇರೆ ಏನೂ ನಮಗೆ ಆರ್ಥಿಕವಾಗಿ ಏನು ಅದನ್ನು ನಮಗೆ ಲಾಭ ಆಗಲಿಲ್ಲ. ದೇಶಿ ದನಗಳಿಗೆ ನಮಗೆ ಖರ್ಚೇ ಇಲ್ಲ, ಬೇಡ ಅಂತಂದರೆ ನಾವು ಬಳ್ಳಿ ಬಿಚ್ಚಿ ತೋಟಕ್ಕೆ ಬಿಡ್ತೇವೆ, ಮೇದುಕೊಂಡು ಹೊಟ್ಟೆ ತುಂಬಿಸಿಕೊಂಡು ಬರ್ತಾರೆ, ಅವಲಂಬನೆ ಕಡಿಮೆ ಅಂತ.
ಸರಿ ಸರಿ, ಓಕೆ. ನಿಮ್ಮ ಕಾಳಜಿಯನ್ನು, ನಿಮ್ಮ ಆಸಕ್ತಿಯನ್ನು, ನಿಮ್ಮ ಈ ಗೋವುಗಳ ಮೇಲಿನ ಪ್ರೀತಿಯನ್ನು ಬಹುಶಃ ನಿಮಗೆ ಸೀಮಿತಗೊಳಿಸದೆ ಒಂದಷ್ಟು ದಾಟಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ.
ಹೌದು,
ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀರಿ, ನಾಳ್ದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಈ ಯೋಚನೆ ಯಾಕೆ ಬಂತು, ಇದು ಹೇಗೆ ಪ್ರಗತಿಯಲ್ಲಿದೆ ಅಂತ?
ಬಹುಶಃ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನಾವು ಕೈಯಾಡಿಸುವಾಗ ಈ ವಾಟ್ಸಪ್ ನಮ್ಮ ಕೈಗೆ ಸಿಕ್ಕಿತು. ನಾನು 2017 ಇಸ್ವಿಯಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದೆ, ಮಲೆನಾಡು ಗಿಡ್ಡ ದೇಶಿ ದನಗಳ ಮನೆ ಅಂತ. ಅದರಲ್ಲಿ ಒಂದಷ್ಟು 100ಕ್ಕೆ 100 ಮಲೆನಾಡು ಗಿಡ್ಡ ಮತ್ತು ದೇಶಿ ದನಗಳನ್ನು ಸಾಕುವವರ ಬಳಗದ ಜನಗಳೇ ಇರೋದು. ಸುಮಾರು 250 ಜನರಿಗಿಂತ ಮೇಲೆ, ಹಾಗೆ ಒಂದು 600 ಮೇಲೆ ಆ ಬಳಗದಲ್ಲಿದೆ. ಹಾಗೆ ಅಚಾನಕ್ಕಾಗಿ ಅಕ್ಷಯ ಆಳುವರು ಒಮ್ಮೆ ನಮ್ಮ ಭೇಟಿಯಾಗಿ ನಮ್ಮಲ್ಲಿ ಬಂದು ನೋಡಿ ನನ್ನ ದನಗಳನ್ನು ನೋಡಿ ಇವರಿಗೆ ಆಶ್ಚರ್ಯ ಆಯಿತು, ಇಷ್ಟು ಇಷ್ಟು ಸಣ್ಣ ದನಗಳು ಅಂತ. ಮತ್ತು ನಾನು 10 ವರ್ಷಗಳಿಂದ ಅದನ್ನು ಪ್ರಾರಂಭ ಮಾಡಿದ್ದೇನೆ ಅಂತ ಹೇಳಿ ಅವರಿಗೂ ಕೂಡ ಆಶ್ಚರ್ಯ ಆಯಿತು. ಮತ್ತು ಮಲೆನಾಡು ಗಿಡ್ಡ ನಾನು ಬಿಡಲಿಲ್ಲ, ನನ್ನಲ್ಲಿ ಇತ್ತು, ಊರ ದನಗಳೇ ನನ್ನಲ್ಲಿತ್ತು, ಅದರ ಜೊತೆ ಗೀರು ಹೀಗೆಲ್ಲ ಸಾಕಿಕೊಂಡಿದ್ದಿದೆ. ಆದರೆ ಅದಕ್ಕೆ ಇಳುವರೆಗೆ ಇದು ಬೇಕು ಅಂತ ಅದನ್ನು ಸಾಕ್ತಾ ಇದ್ದದ್ದು. ಈ ವಾಟ್ಸಪ್ ಬಳಗದ ಮತ್ತೆ ತುಂಬ ನಮ್ಮ ಹತ್ತಿರದಲ್ಲಿ ನಮಗೆ ಒಡನಾಟ ಇದ್ದವರು ಅಕ್ಷಯ ಆಳುವರು ದನಗಳ ಬಗ್ಗೆ. ಇನ್ನೊಬ್ಬರು ಎಂಜಿರ್ ಪದ್ಮನಾಭರ ಐತೆ ಇಲ್ಲಿ ಪಕ್ಕದಲ್ಲಿ, ಅವರಲ್ಲಿ ತುಂಬ ಇದೆ ದನಗಳು, ದೇಶಿ ದನಗಳೇ ಇರೋದು. ಇನ್ನು ಒಳ್ಳೆ ದನ ಬೇಕು, ದೇಶಿ ದನಗಳಲ್ಲಿ ಕೂಡ ಒಳ್ಳೇದು ಬೇಕು ಅಂತ ಹೇಳಿ ಅವರಲ್ಲಿ ಒಂದು ದನ ತಗೊಂಡು ಹೋದೆ ನಾನು, ತಗೊಂಡೋಗಿ ಸಾಕಿದೆ. ಬಹಳ ಉತ್ಕೃಷ್ಟವಾದ ಹಾಲು ಇತ್ತು ಅದಕ್ಕೆ. ಎಲ್ಲರೂ ಹೇಳುವಂಥದ್ದು ಒದೀತದೆ, ಹಾಲು ಕಡಿಮೆ ಇದೆ, ಹಾಗೇನಿಲ್ಲ. ನಾವು ಆಹಾರ ಕೊಟ್ಟಾಗೆ ಹಾಲು ಸಿಗ್ತದೆ ಅದಕ್ಕೆ. ಒದೆಯುವ ಪ್ರಶ್ನೆಗಳೇ, ನಾವು ಪ್ರೀತಿ ಮಾಡಬೇಕು. ತುಂಬ ಸೆನ್ಸಿಟಿವ್ ಲೋಕಲ್ ದನಗಳು ಅಂತ ಹೇಳಿದರೆ ತುಂಬ ಸೆನ್ಸಿಟಿವ್. ಹಾಗಾಗಿ ನಮಗೆ ಅದನ್ನು ಸಾಕಣೆ ಬಹಳ ಸುಲಭ. ಅಪರಿಚಿತರು ಬಂದರೆ ಅದು ನಾವು ಅದು ನಮಗೆ ಅದನ್ನು ಸೂಚನೆ ಗೊತ್ತಾಗ್ತದೆ.
ಸರಿ ಸರಿ,
ಯಾರು ನಮ್ಮ ಮನೆಗೆ ಅಪರಿಚಿತರು ಬಂದರೂ ಕೂಡ ಅದು ಸೂಚನೆ ಕೊಡ್ತದೆ.
ಓಕೆ ಓಕೆ,
ಆ ರೀತಿಯಲ್ಲಿ ನಮಗೆ ವಿಶೇಷವಾಗಿ ಗ್ರೂಪನ್ನು ಬಳಸಿ ಈ ನಮ್ಮಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಯಲ್ಲಿ ಆ ದನಗಳು ಬೆಳೆಸಿದರೆ ಬಹುಶಃ ಊರಿಗೆ ಸುಭಿಷ್ಟ ಇರಬೇಕು ಅಂತಾರೆ ಮಲೆನಾಡು ಗಿಡ್ಡವನ್ನು ಸಾಕುವಂತ ಹೇಳೋ ಚಿಂತನೆ ನನ್ನದು.
ಎಷ್ಟು ಒಂದು ಮಲೆನಾಡು ಗಿಡ್ಡ ಎಷ್ಟು ಹಾಲು ಕೊಡ್ತದೆ ಅಂತೇಳಿ ಅದನ್ನೊಂದು.
ಹಾಂ, ಪ್ರಶ್ನೆ ಮಾಡಿ ನೀವು ಅದನ್ನು ಹೇಳಿ.
ಸರಿ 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 ಸರಿ. ಸಾಧಾರಣವಾಗಿ ಇವತ್ತು ಹೈನುಗಾರಿಕೆ ನಡೆಸುವವರೆಲ್ಲ ಲೆಕ್ಕಾಚಾರ ಮಾಡುವಂಥದ್ದು ಹಾಲಿನ ಪ್ರಮಾಣದಲ್ಲಿ. ಈ ಒಂದು ಮಲೆನಾಡು ಗಿಡ್ಡ ಎಷ್ಟು ಹಾಲು ಕೊಡ್ತದೆ?
ಬಹುಶಃ ಇದು ತುಂಬ ಆಶ್ಚರ್ಯವಾದ, ನಾನು ಅದನ್ನು ನಿಮಗೆ ಹೇಳಿದರೆ. ನಮ್ಮಲ್ಲೆಲ್ಲ ಹಾಲಿನ ಅಳತೆಗಳು ಮೊದಲು ಕುಡ್ತೆ ಕುತ್ತಿ ಈ ಲೆಕ್ಕದಲ್ಲಿ, ಕುತ್ತಿ ಅಂತ ಹೇಳಿದ್ರೆ ಈಗ ಗೊತ್ತಿಲ್ಲ ಯಾರಿಗೂ ಕೂಡ, ಎಲ್ಲ ಮರದ ಕುತ್ತಿ ಅಂತ ಹೇಳೋದು, ಕುತ್ತಿ ಅಂತ ಹೇಳುವಂಥ ಒಂದು ಇದರಲ್ಲಿ ಅಳತೆ ಮಾಡಿದ್ದ ಇತ್ತು.
ಹೌದು
2 ಕುತ್ತಿ ಅಂತ ಹೇಳಿದ್ರು ಕೂಡ ಸಾಮಾನ್ಯ ಒಂದು 12-13 ಕುಡ್ತೆಯಿಂದ ಮೇಲೆ ಆಗ್ತದೆ ಅದರಲ್ಲಿ 2 ಕುತ್ತಿ ಅಂತ ಹೇಳುವಂಥದ್ದು. ಒಂದು ಹೊತ್ತಿಗೆ 2 ಕುತ್ತಿ ಹಾಲು ಕೊಡುವಂಥ ದನಗಳು ಇದೆ, ಬರೀ 2 ಕುಡ್ತೆ ಹಾಲು ಕೊಡುವಂಥ ದನಗಳು ಕೂಡ ಇದೆ. ಅದರ ತಳಿಗಳಲ್ಲಿ ಈಗ ಬಣ್ಣ, ಆಕಾರಗಳು ಮತ್ತು ಅದರ ಬಾಲ, ಅದರ ಕೊಂಬು, ಇದನ್ನು ಹೊಂದಿಕೊಂಡು ಆ ದನಗಳಲ್ಲಿ ಸಿಗುವಂಥ ಹಾಲನ್ನು ಅಳತೆ ಮಾಡ್ಬೋದು.
ಬಹುಶಃ ಈ ಮಲೆನಾಡು ಗಿಡ್ಡಗಳಲ್ಲಿ ಕಪಿಲೆ ದನಗಳು ಹೇಳುವಂಥದ್ದು ಅಪರೂಪಕ್ಕಿರುವಂಥದ್ದು. ಕನಿಷ್ಠ 2 ಲೀಟ್ರ್ ಹಾಲು ಕೊಡುವಂಥದ್ದು ಇದೆ. ಆಮೇಲೆ ಇನ್ನು ಕೊಂಬುಗಳಲ್ಲಿ ಉದ್ದ ಕೊಂಬಿದು, ಸೊಪರ ಕೊಂಬಿದು, ನನ್ನಲ್ಲಿ 4.5 ಲೀಟ್ರ್ ಹಾಲು ಕೊಡೋದನ್ನು ಕೂಡ ಇದೆ. ಶುದ್ಧ ದೇಶಿ ದನ, ತಂದೆ ತಾಯಿಗಳು ಕೂಡ ನಮಗೆಲ್ಲ ಗೊತ್ತಿರುವಂಥ ದೇಶಿ ದನಗಳು. ನಾನು ಎಂಜಿನಿಯರ್ ಪದ್ಮನಾಭರಲ್ಲಿ ಕೊಂಡೋದಂಥದ್ದನ್ನು ನನಗೆ 5.5 ಲೀಟ್ರ್ ಹಾಲು ಕೊಟ್ಟಿದೆ. ಮತ್ತು ನನ್ನಲ್ಲಿ ಇವತ್ತು ಇರುವಂಥ ಅಷ್ಟು ದನಗಳು ಕೂಡ ಈ ಕಸಾಯಿ ಖಾನೆಗೆ ಹೋಗುವಂಥ ದನಗಳು, ಯಾರು ದನ ಹಿಡಿದವರು ದನ ಬೇಕಾ ಅಥವಾ ಪೆತ್ತ ಬೇಕಾ ಅಂತ ಹೇಳಿದರೆ ನಾನು ತಂದ 3-4 ದನಗಳನ್ನು ನಾನು ಅಭಿವೃದ್ಧಿ ಮಾಡಿದ್ದೆ ಆ ರೀತಿಯಲ್ಲಿ. ಉತ್ಕೃಷ್ಟವಾದ ದನ. ಮತ್ತು ಅದನ್ನು ನನಗೆ ಗೊತ್ತಿದೆ, ಅದರ ವಂಶವಾಹಿನಿಯನ್ನು ನಾನು ಗೊತ್ತೇ ನಾನು ತಂದದ್ದು. ಮತ್ತು ಸ್ವಲ್ಪ ನಾವು ಸ್ವಲ್ಪ ಹಿಂದೇಟು ಹಾಕಿದ್ದು ಯಾಕೆಂತ ಹೇಳಿದರೆ ತುಂಬ ಮಾಡಲಿಕ್ಕೆ ಸ್ಥಳದ ಅವಕಾಶ ಬೇಕು, ನಾವು ಅದನ್ನು ಕೂಡಬೇಕು. ಎಲ್ಲ ನಮ್ಮದು ಗುಡ್ಡಗಾಡಿನ ಪ್ರದೇಶಗಳು, ಸಮತಟ್ಟಾದ ನಮಗೆ ಅದನ್ನು ಕಟ್ಟಲಿಕ್ಕೆ ಅಂಗಳ ಇಂಗಳ ವ್ಯವಸ್ಥೆಗಳು, ಹಟ್ಟಿ ವ್ಯವಸ್ಥೆ ಮಾಡಲಿಕ್ಕೆ ಇರೋದಿಲ್ಲ. ಹಾಗಿರುವಾಗ ನಮ್ಮ ಸೀಮಿತ ಇದರಲ್ಲಿ ನಾವು ಸಾಕ್ತಾ ಇದ್ದೇನೆ. ಈ ಬಳಗದಲ್ಲಿ ನಮಗೆ ಬಹಳ ಪ್ರಯೋಜನ ಆಯ್ತು ಅದನ್ನು.
ಎಷ್ಟು ಈಗ ನಾಳ್ದು ಕಾರ್ಯಕ್ರಮ ಯಾವ ಸ್ವರೂಪದಲ್ಲಿ ನಡೀತದೆ?
ಬಹುಶಃ ನಾವು ಅದಕ್ಕೊಂದು ಒಳ್ಳೆ ಹೆಸರಿಟ್ಟಿದ್ದೇವೆ, ಗೋಪೂಜೆ ಅಂತ. ಗೋಪೂಜೆ ಅಂತ ಹೇಳಿಕೊಂಡು ಮನೆಯಲ್ಲಿ ಬಂದು ಅದಕ್ಕೆ ಆರತಿ ಮಾಡುವಂಥದ್ದು ಇದು ಅಂತದಿಲ್ಲ. ಸಾಂಕೇತಿಕವಾಗಿ ನಾವು ಅದಕ್ಕೆ ಒಂದು ಆಹಾರಗಳನ್ನೇನಾದ್ರು ಕೊಟ್ಟು ಗೋಪೂಜೆ ಅಂತ ಮಾಡ್ತೇವೆ. ಇಲ್ಲಿ ವಿಶೇಷ ಏನು ಅಂತ ಹೇಳಿದರೆ, ಈ ಪರಿಸ್ಥಿತಿಯಲ್ಲಿ 5-10 ಕಿಲೋಮೀಟ್ರು ಅಥವಾ ಒಂದು 20 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿರುವ ಜನರಿಗೆ ಇದು ಮಾಧ್ಯಮದ ಮುಖಾಂತರ ಆಗ್ಬೋದು ಅಥವಾ ನಮ್ಮ ಈಗಿನ ವಾಟ್ಸಪ್ ಅಥವಾ ಈ ರೀತಿಯಲ್ಲಿ ನಮಗೆ ಪ್ರಚಾರ ಆಗಬೇಕು ಅನ್ನೋ ದೃಷ್ಟಿಯಿಂದ ತುಂಬ ಜನರಿಗೆ ಹೇಳಿದ್ದೇವೆ. ನಾಡ್ದು ಬಂದವರಲ್ಲಿ ಈಗ ನಮ್ಮ ಬಳಗದವರು ಸೇರಿಕೊಂಡು ವಿಶೇಷವಾಗಿ ಹೇಳಬೇಕಿದ್ರೆ ನಮ್ಮ ಆಳ್ವರ ಒಂದು ಮುತುವರ್ಜಿಯಿಂದ ಮತ್ತು AP ಸದಾಶಿವರು ಮರಿಕೆ ಅವರ ಉಪಯೋಗದಿಂದ, ನಮ್ಮ ನಿರಂಜನ ಪೊಳ್ಳಿಯ, ಇನ್ನು ಕೆಲ ಕೃಷ್ಣ ಪ್ರಸಾದ್ ಅಂತ ಕೊಲ್ಲಮಗರ ಆ ಸೈಡ್ನವರಿದ್ದಾರೆ. ನಾವೆಲ್ಲ ಸೇರಿ ಒಂದಷ್ಟು ಜನರಿಗೆ ಮಲೆನಾಡು ಗಿಡ್ಡ ಸಾಕುವವರಿಗೆ ಒಂದು ದನ ಅಥವಾ ಒಂದು ಸಣ್ಣ ಹೋರಿಯನ್ನು ಸಾಕಲಿಕ್ಕೆ ಕಷ್ಟ ಏನಿಲ್ಲ. ಎಷ್ಟೋ ಮನೆಗಳಲ್ಲಿ 3, 4, 5 ನಾಯಿಗಳನ್ನು ಸಾಕ್ತೇವೆ.
ಹೌದು,
ಅಷ್ಟು ಅದರ ಕಾಲು ವಾಸಿ ಖರ್ಚು ಇದಕ್ಕೆ ಇಲ್ಲ. ಮತ್ತು ನಮಗೆ ಉತ್ತಮ ಗೊಬ್ಬರವೂ ಸಿಗ್ತದೆ, ಹಾಲು ಸಿಗ್ತದೆ. ಬಹುಶಃ ಇವತ್ತಿನ ಒಂದು 2, 3, 4 ತಿಂಗಳಿಂದ ನೋಡ್ತಾ ಇದ್ದೇನೆ, KMF ಅಂತ ಡೈರಿಗಳಲ್ಲಿ ಹಾಲಿಲ್ಲ. ಯಾಕೆಂದರೆ HF ಜರ್ಸಿಗಳನ್ನು ಸಾಕಲಿಕ್ಕೆ ಬಹಳ ಕಷ್ಟ. ನಮ್ಮ ಮನೆಗೆ ಪ್ರತಿಯೊಂದು ಮನೆಗೆ ಹಾಲು ಸಿಗಬೇಕು ಅಂತಂದರೆ ಮಲೆನಾಡು ಗಿಡ್ಡವನ್ನು 1, 2 ಅಥವಾ 3 ಕನಿಷ್ಠ ಸಾಕಿದರೆ ಗೊಬ್ಬರವೂ ಆಗ್ತದೆ, ಆಮೇಲೆ ಹಾಲು ಸಿಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಆರೋಗ್ಯಪೂರ್ಣ ಹಾಲು ಅಂತ ಹೇಳಿದ್ರೆ ಇದುವೇ, ಬೇರೆ ಯಾವುದೂ ಇಲ್ಲ. 100ಕ್ಕೆ 100 ಅದು ಸತ್ಯವೇ. ಆರೋಗ್ಯಪೂರ್ಣ ಹಾಲು ಬೇಕಿದ್ದರೆ ಮಲೆನಾಡು ಗಿಡ್ಡಗಳದ್ದೇ ಅಥವಾ ದೇಶಿ ದನಗಳದ್ದೇ ಮಾಡಬೇಕಾದ ದೃಷ್ಟಿ ನಾವು ನಮ್ಮ ಭಾಗದಲ್ಲಿ ಕೊಟ್ಟರೆ ಪ್ರಚಾರಕ್ಕೆ ಬೇಕಾಗಿಲ್ಲ. ನಾವು ಈಗ ಪ್ರಚಾರ ಮಾಡೋದು ಯಾಕಂತೇಳಿದ್ರೆ ಅವರು ಸಾಕಬೇಕು, 1, 2 ಸಾಕಬೇಕು ಹೇಳೋ ದೃಷ್ಟಿಯಿಂದ ಬೇರೆ ಏನಲ್ಲ, ಮಾಧ್ಯಮ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ಪ್ರಚಾರ ಯಾಕೆಂತೇಳಿ ಅವರು ಸಾಕಬೇಕು ಹೇಳೋ ದೃಷ್ಟಿಯಿಂದ ಅಷ್ಟೇ ಹೊರತು ನಾಡ್ದಿನ ಕಾರ್ಯಕ್ರಮದಲ್ಲಿ ನಾವು ಈಗ ಈ ಮೊದಲೇ ಸಾಂಕೇತಿಕವಾಗಿ ಅಕ್ಷಯ ಆಳ್ವರ ನೇತೃತ್ವದಲ್ಲಿ ಸಾಮಾನ್ಯ ಒಂದು 40ಕ್ಕಿಂತಲೂ ಅಧಿಕ ನಾವು ಗೋವುಗಳನ್ನು ದನಗಳೇ ಅಂತಲ್ಲ ಕರುಗಳನ್ನು ಕೊಟ್ಟು ನಾವು ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ನಾವು ಕೊಟ್ಟಿದ್ದೇವೆ.
ಹೌದು,
ಬಹುಶಃ ನಾಳೆ ಬಂದ ಮೇಲೆ ಒಂದಷ್ಟು ಜನರಿಗೆ ಅದರ ಪ್ರೇರಣೆ ಆಗ್ತದೆ.
ಬಹುಶಃ ಇಷ್ಟು ದೊಡ್ಡ ಕಾರ್ಯ ಇದಕ್ಕಿಲ್ಲೂ ನಮ್ಮದು ಬರೀ ಚಿಕ್ಕ ಒಂದು ಗ್ರಾಮ ವ್ಯಾಪ್ತಿಯಲ್ಲಿ ಅಥವಾ ಒಂದು 5 ಕಿಲೋಮೀಟರ್ ಮಾಡಿದಂಥ ವ್ಯಾಪ್ತಿಯಲ್ಲಿ ಮಾಡಿದಂಥ ಈಗ ಮಾಡುವಂಥ ಕಾರ್ಯಕ್ರಮಗಳು ನಾಡ್ದು ಮೇ ತಿಂಗಳ 25ನೇ ತಾರೀಕಿಗೆ ಬೆಳಗ್ಗಿಂದ ಸಂಜೆವರೆಗೂ ಕಾರ್ಯಕ್ರಮ ನಡೀತದೆ. ಬಹುದೊಡ್ಡ ಇಡೀ ರಾಜ್ಯದಲ್ಲೇ ವಿಸ್ತಾರ ಮಾಡಿದ ರಾಘವೇಶ್ವರ ಭಾರತಿ ಸ್ವಾಮಿಗಳಿಗೆ 100ಕ್ಕೆ 100 ಅದನ್ನು ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಅವೇರ್ನೆಸ್ ಅವರು ಮಾಡಿದ್ದಾರೆ. ಆದರೆ ಅದು ತುಂಬ ಪ್ರೇರಣೆ. ಈ ಹಿಂದೆ ನಡೆದಿದೆ, ಯಾಕೆ ಮಾಡಲಿಲ್ಲ, ಯಾಕೆ ಸಾಗಲಿಲ್ಲ ಅಂತ ಹೇಳಿದರೆ ಕಷ್ಟ ಹೇಳುವಂಥ ದನ ಸಾಕೋದು ಕಷ್ಟ ಅಂತ ಹೇಳೋದು ಜನರ ತಲೆಗೆ ಹೋಗಿದೆ. ಅದಲ್ಲ, ಕಷ್ಟಗಳು ಏನೂ ಇಲ್ಲ, ಏನೂ ಕಷ್ಟಗಳಿಲ್ಲ, ಮನಸ್ಸು ಬೇಕಾಗಿದಷ್ಟೇ. ಖಂಡಿತ ಈ ಅಭಿಯಾನದಿಂದ ಜನರು ಮುಂದೆ ದನಗಳನ್ನು ಸಾಕುವಂಥ ಕೆಲಸವನ್ನು ಮಾಡ್ತಾರೆ ಹೇಳುವಂಥ ವಿಶ್ವಾಸ ನಮಗೆ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಅಕ್ಷಯ ಆಳ್ವರು ಸಾಕ್ತಾ ಇರುವಂಥ ಈ ಮಲೆನಾಡು ಗಿಡ್ಡ ದೇಸಿ ಗೋತಳಿಯ ಅವರ ಹಟ್ಟಿಗಳನ್ನು, ಅವರ ಗೋವುಗಳನ್ನು ನೋಡಿದ್ರಿ. ಜೊತೆಗೆ ಏನು ಇದಕ್ಕೊಂದು ಸಂರಕ್ಷಣೆ ಮತ್ತು ಸಂವರ್ಧನೆಯ ಉದ್ದೇಶವನ್ನು ಇಟ್ಟುಕೊಂಡು ಏನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಆ ಮಾಹಿತಿಗಳನ್ನು ಕೂಡ ಕೇಳಿದಿರಿ. Camera person Kaushik Ram, reporter Sankappa Sali Alakkadi ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ಮಂಗಳ, ಮೋಹಿತ್ ನಗರ, ಸೈಗನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿಗಿಡ ಪಣಿಯೂರು 7 ಲಭ್ಯವಿದೆ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯವಿದೆ. Karnataka agri garden nursery, Mogarpane, Halegate, Sullia. Mobile 9048865019.